ಸದ್ಯ ರಾಜ್ಯದಲ್ಲಿ ಈಗ ಸಿಎಂ ಕುರ್ಚಿಯ ಬದಲಾವಣೆಯ ಚರ್ಚೆ ಜೋರಾಗಿರುವಂಥದ್ದು. ಐದು ವರ್ಷ ನಾನೇ ಸಿಎಂ ಅಂತೇಳಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರೆ, ಎರಡೂವರೆ ವರ್ಷ ಎರಡೂವರೆ ವರ್ಷಕ್ಕೆ ಸಿಎಂ ಕುರ್ಚಿಯ ಬದಲಾವಣೆ ಆಗಬೇಕು ಅನ್ನುವಂಥ ಒಪ್ಪಂದ ಇತ್ತು ಅಂತೇಳಿ ಕೆಲವು ಶಾಸಕರು ಮಾತಾಡ್ತಾ ಇದ್ದಾರೆ. D K Shivakumar C M ಆಗ್ತಾರೆ, ಆಗ್ಲೇಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಆಗುವ ಯೋಗ ಇದೆಯಾ? ಹಾಗಾದ್ರೆ ಸಿ ಡಿ ಕೆ ಶಿವಕುಮಾರ್ ಅವರು ಈ ಹಿಂದೆ ಮಾಡಿರುವಂಥ ದೋಷಗಳು ಏನು? ಶ್ರೀ ಮೈಲಾರಲಿಂಗೇಶ್ವರನ ಕೃಪೆ ಅವ್ರಿಗಿದೆಯಾ ಅನ್ನುವಂಥ ಚರ್ಚೆ ಈಗ ಹುಟ್ಟ ಹುಟ್ಟಾಕಿರುವಂಥದ್ದು. ನಾನೀಗ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಸುಕ್ಷೇತ್ರ ಆದಂಥ Mylaralingeshwara ದೇವಸ್ಥಾನದಲ್ಲಿದ್ದೇನೆ. ಈ ದೇವಸ್ಥಾನದ ಕಾರ್ಣಿಕ ನುಡಿ ಏನಿರುತ್ತೆ, ಇದು ವರ್ಷದ ಭವಿಷ್ಯವನ್ನೇ ನಿರ್ಧರಿಸುತ್ತೆ. ಅಂದರೆ ಮಳೆ ಬೆಳೆ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಆ ಭವಿಷ್ಯವನ್ನು ಒಬ್ಬೊಬ್ಬರು ಒಂದೊಂಥರ ವಿಶ್ಲೇಷಣೆ ಮಾಡ್ತಾರೆ. ನಾನೀಗ ಧರ್ಮದರ್ಶಿಗಳಾದಂಥ ವೆಂಕಪ್ಪ ಒಡೆಯರ್ ಜೊತೆಗಿದ್ದೇನೆ. ಅವರು ಇದನ್ನ ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ, ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ ಅಂತೇಳಿ ಅವ್ರನ್ನೇ ಕೇಳ್ತೇನೆ. ಸರಿ, ಈ ಈ ವರ್ಷದ ಭವಿಷ್ಯವಾಣಿ ಏನಿದೆ, ತುಂಬಿದ ಕೊಡ ತುಳುಕತಲೆ ಪರಾಕ್ ಅನ್ನುವಂಥ ಏನು ಭವಿಷ್ಯವಾಣಿಯಾಗಿದೆ, ಇದು ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಪಡೆದುಕೊಳ್ಳೋದು?
ಅದೇ ಇದು ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕಾರ್ಣಿಕೋತ್ಸವದ ನುಡಿ ನುಡಿತಾನೆ ಬಂದಿದೆ. ನಾವು ಅವತ್ತೇ ಎಲ್ಲ ನಾವು ಹೇಳಿದ್ದೀವಿ ಕಾರ್ಣಿಕದ ಮೈದಾನದಲ್ಲಿ. ನಾವು ಗುರುಗಳಾಗಿ ಹೇಳೋದು ಅಂತಂದರೆ ತುಂಬಿದ ಕೊಡಪಾನ ತುಳುಕಬಾರ್ದು, ತುಂಬಿದ ಕೊಡಪಾನ ತುಳುಕಿತಲೇ ಪರಾಕ್ ಅಂತ ಆಗಿರೋದು. ಈ ಇರ್ತಕ್ಕಂಥ ಸರ್ಕಾರ ತುಂಬಿದ ಕೊಡಪಾನ ಥರನೇ ಇದೆ. ಮುಂದೆ ಅದರಲ್ಲಿ ಏನಾದರೂ ಅವ್ರ ಮನಸ್ಸಿನಲ್ಲಿ ಒಗ್ಗಟ್ಟು ಮುರಿತು ಅಂತಂದರೆ ತುಳುಕಬಹುದು ಅಂತಕ್ಕಂಥ ಒಂದು ಗೂಢಾರ್ಥ ಇದರಲ್ಲಿ ಕಂಡು ಬರ್ತಾ ಇದೆ.
ಸಿಎಂ ಬದಲಾವಣೆಯ ಗೂಢಾರ್ಥ ಇದೆ, ಒಗ್ಗಟ್ಟಾಗಿ ಹೋದ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ ಅನ್ನುವಂಥ ಮಾತುಗಳು.
ಬದಲಾವಣೆ ಆಗ್ತಾರಂತ ನಾವು ಹೇಳೋದಿಲ್ಲ, ಕಾರ್ಣಿಕದ ಗೂಢಾರ್ಥ ಹಂಗಾಗತ್ತೆ.
ವ್ಯತ್ಯಾಸ.
ವ್ಯತ್ಯಾಸ ಆದರೆ ತುಳುಕಬಹುದು, ಒಗ್ಗಟ್ಟು ಮುರಿತು ಅಂದರೆ ತುಳುಕಬಹುದು ಅಂತಕ್ಕಂಥದ್ದು ಅರ್ಥ ಇದು.